ದಾಂಡೇಲಿ ಜೋಯಿಡಾ ಪ್ರದೇಶ ಪ್ರಪಂಚದಲ್ಲಿಯೇ ಪ್ರಸಿದ್ಧಿ ಪಡೆದ ಸ್ಥಳಗಳಾಗಿವೆ. ಹಾರ್ನಬಿಲ್ ಪಕ್ಷಿಗಳ ರಕ್ಷಣೆ, ಅವುಗಳ ಸಂತತಿಯ ಹೆಚ್ಚಳ ಅತಿ ಅವಶ್ಯವಾಗಿದೆ ಎಂದು ಬೆಂಗಳೂರಿನ ಅಪರ ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಸ್ಮಿತಾ ಬಿಜ್ಜೂರು ಹೇಳಿದರು. ದಾಂಡೇಲಿಯಲ್ಲಿ ಶನಿವಾರದಂದು ಎರಡು ದಿನ ಜರುಗಲಿರುವ ಹಾರ್ನಬಿಲ್ ಹಬ್ಬದ ಉದ್ಘಾಟನೆಯನ್ನು ಸ್ಮಿತಾ ಬಿಜ್ಜೂರ್ ಅವರು ಹಾರ್ನಬಿಲ್ ಭವನದಲ್ಲಿ ನೆರವೇರಿಸಿ ಮಾತನಾಡಿದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಹಳಿಯಾಳ ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಡಾಕ್ಟರ್ ಪ್ರಶಾಂತ್ ಕುಮಾರ್ ಕೆಸಿ, ದಾಂಡೇಲಿಯ ಅರಣ್ಯ ಪ್ರದೇಶದ ಭಾಗವನ್ನು ಹಾರ್ನಬಿಲ್ ಸಂರಕ್ಷಿತ ಪ್ರದೇಶ ಎಂದು ಕರೆಯಲಾಗುತ್ತದೆ. ಹಾರ್ನಬಿಲ್ ಪಕ್ಷಿ ಪ್ರಭೇದದ ಪಕ್ಷಿಗಳು ಪರಿಸರಕ್ಕೆ ಹಾಗೂ ಮಾನವನ ಅಸ್ತಿತ್ವಕ್ಕೆ ಧಕ್ಕೆ ಉಂಟಾಗುವುದನ್ನು ತಡೆಗಟ್ಟುತ್ತವೆ. ಒಂಬತ್ತು ಪ್ರಭೇದಗಳಿಗೆ ಅವುಗಳಲ್ಲಿ ನಾಲ್ಕು ಬಗೆಯ ಹಾರ್ನಬಿಲ್ಗಳು ದಾಂಡೇಲಿ ಜೋಯಿಡಾ ಸುತ್ತಮುತ್ತಲೂ ಕಂಡುಬರುತ್ತವೆ. ಅಪರೂಪದ ಈ ಪಕ್ಷಿಗಳ ಬಗ್ಗೆ ಜಾಗೃತಿ ಮೂಡಿಸಲು ಸರ್ಕಾರ ಅರಣ್ಯ ಇಲಾಖೆಗೆ ಹೆಚ್ಚು ಆದ್ಯತೆ ನೀಡುತ್ತಿದೆ ಎಂದರು.
ಎರಡು ಸಾವಿರದ ಹದಿನೆಂಟನೇ ಸಾಲಿನಿಂದ ಸತತವಾಗಿ ಹಾರ್ನ್ಬಿಲ್ ಹಬ್ಬವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಪ್ರಮುಖವಾಗಿ ದಾಂಡೇಲಿಯಲ್ಲಿ ನಾಲ್ಕು ವಿವಿಧ ಜಾತಿಯ ಹಾರ್ನ್ಬಿಲ್ ಪಕ್ಷಿಗಳಿದ್ದಾವೆ. ಅದಕ್ಕೋಸ್ಕರನೇ ಒಂದು ಹಾರ್ನ್ಬಿಲ್ ಸಂರಕ್ಷಿತ ಪ್ರದೇಶನೂ ಸಹ ಸರ್ಕಾರ ಘೋಷಣೆ ಮಾಡಿದೆ. ಈ ಹಾರ್ನ್ಬಿಲ್ ಸಂರಕ್ಷಿತ ಪ್ರದೇಶ ಮತ್ತು ಸುತ್ತಮುತ್ತಲಿರುವಂಥ ವಿವಿಧ ಜಾತಿಯ ಹಾರ್ನ್ಬಿಲ್ ಪಕ್ಷಿಗಳನ್ನು ಸಂರಕ್ಷಣೆ ಮಾಡಲಿಕ್ಕೋಸ್ಕರ, ಅದರ ಬಗ್ಗೆ ಸಾರ್ವಜನಿಕರಲ್ಲಿ, ವಿದ್ಯಾರ್ಥಿ ಮಿತ್ರರಲ್ಲಿ, ಪ್ರವಾಸಿಗರಲ್ಲಿ ಅರಿವು ಮೂಡಿಸ್ಲಿಕ್ಕೋಸ್ಕರ ನಾವು ಈ ಹಾರ್ನ್ಬಿಲ್ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅಷ್ಟೇ ಅಲ್ಲದೆ ನಮ್ಮ ದಾಂಡೇಲಿಗೆ ಮುಖ್ಯವಾಗಿ ಭಾಳಷ್ಟು ಜನ ಪ್ರವಾಸಿಗರು ನಮ್ಮ ರಾಜ್ಯ, ವಿವಿಧ ರಾಜ್ಯಗಳು ಮತ್ತು ವಿವಿಧ ದೇಶಗಳಿಂದ ಬರ್ತಾ ಇರ್ತಾರೆ. ಅದರಲ್ಲಿ ಅವರಿಗೆಲ್ಲರಿಗೂ ಸಹ ನಮ್ಮ ದಾಂಡೇಲಿಯಲ್ಲಿ ಪ್ರವಾಸದ ಬಗ್ಗೆ ಹೆಚ್ಚು ಹೆಚ್ಚು ಬರಲಿಕ್ಕೆ ಮತ್ತು ದಾಂಡೇಲಿಯ ಬಗ್ಗೆ ಹೆಚ್ಚು ಹೆಚ್ಚು ಮಹತ್ವ ಪಡೀಲಿಕ್ಕೋಸ್ಕರ ನಾವು ಈ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಕರ್ನಾಟಕ ಸರ್ಕಾರ ಈಗಾಗಲೇ ಇದನ್ನು ಹಾರ್ನ್ಬಿಲ್ ಕನ್ಸರ್ವೇಷನ್ ರಿಸರ್ವ್ ಅಂತ ಘೋಷಣೆ ಮಾಡಿದೆ.
ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಕೇಂದ್ರಾವೃತ್ತದ ಅರಣ್ಯ ಸಂರಕ್ಷಣಾಧಿಕಾರಿ ಕೆವಿ ವಸಂತರೆಡ್ಡಿ ಮಾತನಾಡಿ, ರಾಜ್ಯ ಸರ್ಕಾರ ರಾಜ್ಯದ ವಿವಿಧೆಡೆಯಲ್ಲಿ ಪ್ರಾಣಿ ಪಕ್ಷಿಗಳು ಇರುವ ಜಾಗಗಳನ್ನು ಗುರುತಿಸಿ ಅವುಗಳ ಅಭಿವೃದ್ಧಿಗೆ ಪಕ್ಷಿಧಾಮಗಳನ್ನು ನಿರ್ಮಿಸುವ ನಿಟ್ಟಿನಲ್ಲಿ ಹೆಚ್ಚು ಆಸಕ್ತಿ ತೋರಿಸಿ ಅರಣ್ಯ ಇಲಾಖೆಯ ಕೈ ಬಲಪಡಿಸುತ್ತಿದೆ ಎಂದರು. ಎಸಿಎಫ್ ಅರವಿಂದಾಕ್ಷರ ಉತ್ತರ ಕನ್ನಡ ವಿಭಾಗದಲ್ಲಿ ಜರುಗಿದ ಪಕ್ಷಿಗಳ ಪ್ರಭೇದಗಳ ಪರಿಣಿತರ ತಂಡಗಳ ಸರ್ವೆಯಲ್ಲಿ ಒಟ್ಟು ಇನ್ನೂರ ತೊಂಬತ್ತಾರು ಪಕ್ಷಿಗಳ ಪ್ರಭೇದಗಳನ್ನು ಗುರುತಿಸಲಾಗಿದೆ ಎಂಬ ವರದಿಯನ್ನು ವಾಚಿಸಿದರು. ಕಾರ್ಯಕ್ರಮದಲ್ಲಿ ಅರಣ್ಯ ಇಲಾಖೆಯಲ್ಲಿ ವಿಶೇಷ ಸೇವೆ ಸಲ್ಲಿಸಿದ ಅರಣ್ಯ ಇಲಾಖೆಯ ಸಿಬ್ಬಂದಿ ಸಂತೋಷ್ ಗವಾಸ್, ಆನಂದ, ಶಂಕರನಂದ, ಚಂದ್ರಕಾಂತ್ ಹುಂಡೇಕಾರ್ ಇವರನ್ನು ಸನ್ಮಾನಿಸಲಾಯಿತು. ನಗರಸಭೆಯಿಂದ ನಗರದ ಮುಖ್ಯ ರಸ್ತೆಯಲ್ಲಿ ಹಾರ್ನಬಿಲ್ ಪಕ್ಷಿಯ ಪ್ರತಿಕೃತಿ, ಡೊಳ್ಳು ಕುಣಿತ, ಗೌಳಿ ಸಮುದಾಯ ನೃತ್ಯ ಜೊತೆಗೆ ಮೆರವಣಿಗೆ ಹಾರ್ನಬಿಲ್ ಸಭಾಭವನ ತಲುಪಿತು. ಮಾನಸ ವಾಸರೆ ಪ್ರಾರ್ಥಿಸಿದರು. ಎಸಿಎಫ್ ಸಂತೋಷ್ ಚೌಹಾಣ್ ಸ್ವಾಗತಿಸಿದರು. ಮೇಘಾ ಪಾಟೀಲ್ ಹಾಗೂ ಅರ್ಪಿತಾ ನಿರೂಪಿಸಿದ್ರು. ಕೆಡಿ ನಾಯ್ಕ್ ವಂದಿಸಿದ್ರು. ಹಾರ್ನಬಿಲ್ ಪಕ್ಷಿ ಕುರಿತು ಮಧ್ಯಾಹ್ನದ ತಾಂತ್ರಿಕ ಅಧಿವೇಶನದಲ್ಲಿ ಹಾರ್ನಬಿಲ್ ಪಕ್ಷಿ ಜೀವನದ ಬಗ್ಗೆ, ಅವುಗಳ ಸಂರಕ್ಷಣೆಯ ಬಗ್ಗೆ, ಹಾರ್ನಬಿಲ್ ಪಕ್ಷಿ ಮಾನವ ಕಾನೂನು, ಹಾರ್ನಬಿಲ್ ಮತ್ತು ಪ್ರವಾಸೋದ್ಯಮ ಕುರಿತು ನಾಗಾಲ್ಯಾಂಡ್ ಹಾರ್ನಬಿಲ್ ಮತ್ತು ದಾಂಡೇಲಿ ಹಾರ್ನಬಿಲ್ ಎಂಬ ವಿಷಯದ ಮೇಲೆ ಪರಿಣಿತರು ವಿಷಯ ಮಂಡಿಸಿ ಶಿಬಿರಾರ್ಥಿಗಳೊಡನೆ ಚರ್ಚೆಯಲ್ಲಿ ಭಾಗವಹಿಸಿದ್ರು. ರಾಜ್ಯ ಹಾಗೂ ಹೊರ ರಾಜ್ಯದಿಂದ ನೂರ ಐದಕ್ಕೂ ಹೆಚ್ಚು ಶಿಬಿರಾರ್ಥಿಗಳು ಭಾಗವಹಿಸಿದ್ದರು.
ಶಿಬಿರಾರ್ಥಿಗಳು ತಾಂತ್ರಿಕ ಅಧಿವೇಶನದ ನಂತರ ಪಕ್ಷಿ ವೀಕ್ಷಣೆ ಹಾಗೂ ಸಫಾರಿಯಲ್ಲಿ ಭಾಗವಹಿಸಿದರು.
ಇದು ನಮ್ಮ ದಾಂಡೇಲಿ ಈ ಭಾಗದಲ್ಲಿ ಎರಡ್ ಸಾವಿರ ಇಪ್ಪತ್ತು ಇಪ್ಪತ್ನಾಲ್ಕರ ಹಾರ್ನ್ಬಿಲ್ ಹಕ್ಕಿ ಹಬ್ಬ ನಡೀತಾ ಇದೆ. ಬೆಳಗ್ಗಿಂದ ಹಾರ್ನ್ಬಿಲ್ ಜಾಥಾ, ಆಮೇಲೆ ಕೆಲವೊಂದು ಹಾರ್ನ್ಬಿಲ್ಗಳ ಕುರಿತಾಗಿ ಇರುವಂತ ಒಂದು ಡೊಳ್ಳು ಡೊಳ್ಳು ಕುಣಿತ, ಆ, ಸುಮಾರಷ್ಟು ಕಾರ್ಯಕ್ರಮಗಳು ನಡೆದು ಈಗ ಈಗಷ್ಟೇ ಹಾರ್ನ್ಬಿಲ್ ಬಗ್ಗೆ ವಿಶೇಷವಾಗಿ ಒಂದು ಟೆಕ್ನಿಕಲ್ ಸೆಷನ್ಸ್ ನಡೀತಾ ಇದೆ. ಮತ್ತೆ ಈ ನಮ್ಮ ಈ ದಾಂಡೇಲಿ ಭಾಗದಲ್ಲಿ ಮುಖ್ಯವಾಗಿ ಎಲ್ಲ ಕಡೆ ನಾವು ನೋಡ್ತಾ ಇರ್ತೀವಿ, ಹಾರ್ನ್ಬಿಲ್ ಫೆಸ್ಟಿವಲ್ ಅಂದ್ರೆ ಏನಂತ ಅದನ್ನೇ ಕೇಳ್ತಾ ಇರ್ತಾರೆ. ಆ, ಬೇರೆ ಬೇರೆ ಕಡೆಗಳಲ್ಲೆಲ್ಲ ಆ, ಹಬ್ಬ ಮಾಡ್ತಾರೆ, ಬರ್ಡ್ ಫೆಸ್ಟಿವಲು ಅದು ಇದು ಅಂತ. ಈ ದಾಂಡೇಲಿ ಭಾಗದಲ್ಲಿ ಮುಖ್ಯವಾಗಿ ಹಾರ್ನ್ಬಿಲ್ ಹಕ್ಕಿ ಹಬ್ಬ ಅಂತಾನೇ ಒಂದು ಮಾಡ್ತಾ ಇದ್ದಾರೆ. ಹಾರ್ನ್ಬಿಲ್ ಹಕ್ಕಿ ಹಬ್ಬ ಅಂದ್ರೆ ಏನಂತ ತುಂಬಾ ಜನರಿಗೆ ಅದು ಕನ್ಫ್ಯೂಷನ್ ಆಗಿರುತ್ತೆ. ಆ, ಏನಕ್ಕಪ್ಪ ಅಂದ್ರೆ ನಾವು ಹಾರ್ನ್ಬಿಲ್ ಹಕ್ಕಿ ಅನ್ನೋ ಒಂದು ಮುಖ್ಯವಾದಂತ ನಮ್ಮ ದಾಂಡೇಲಿಯ ಹೆಮ್ಮೆ ಹೆಮ್ಮೆಯ ಪಕ್ಷಿ ಹಾರ್ನ್ಬಿಲ್, ಇದರ ಬಗ್ಗೆ ನಾವು ಇವತ್ತು ಹಬ್ಬ ಮಾಡ್ತಾ ಇದ್ದೀವಿ. ಏನಕ್ಕಪ್ಪ ಅಂದ್ರೆ ನಮ್ಮ ದಾಂಡೇಲಿಯ ಒಂದು ಪ್ರೈಡ್ ಅದು. ಕರ್ನಾಟಕದಲ್ಲಿ ನಾಲ್ಕು ಜಾತಿಯ ಹಾರ್ನ್ಬಿಲ್ ಕಂಡು ಬರುತ್ತೆ. ಅದು ಎಲ್ಲಿ ಅಂತಂದ್ರೆ ದಾಂಡೇಲಿ ಮತ್ತೆ ಜೋಯಿಡಾ ಭಾಗದಲ್ಲಿ. ಅದರಲ್ಲೂ ಇಂಡಿಯಾದ ಅತಿ ದೊಡ್ಡ ಹಾರ್ನ್ಬಿಲ್ ಗ್ರೇಟ್ ಇಂಡಿಯನು ಮತ್ತೆ ಮಲಬಾರ್ ಗ್ರೇ ಅತಿ ಚಿಕ್ಕದು. ಇವೆರಡು ನಮ್ಮ ದಾಂಡೇಲಿ ಈ ಟಿಂಬರ್ ಡಿಪೋದಲ್ಲೇ ಕಂಡು ಬರ್ತಾ ಇದೆ. ಹಾಗಾಗಿ ಈ ಒಂದು ಟಿಂಬರ್ ಡಿಪೋ ಎಷ್ಟು ಫೇಮಸ್ ಆಗಿದೆ ಅಂದ್ರೆ ಇವತ್ತು ವರ್ಲ್ಡ್ ಫೇಮಸ್ ಆಗ್ತಾ ಇದೆ. ಅಲ್ಲ, ಅತಿ ದೊಡ್ಡ ಹಾರ್ನ್ಬಿಲ್ ಗ್ರೇಟ್ ಇಂಡಿಯನ್ ನೋಡೋದಂದ್ರೆ ತುಂಬಾ ಅದೃಷ್ಟ ಬೇಕು. ಸುಮಾರು ಜನ ಫೋಟೋಗ್ರಾಫರ್ಸು, ವಿಡಿಯೋಗ್ರಾಫರ್ಸು ಬರ್ತಾ ಇರ್ತಾರೆ. ಆ, ಒಂದೇ ಒಂದು ಗ್ರೇಟ್ ಇಂಡಿಯನ್ ತೋರಿಸಿ ಅಂತ ಹೇಳಿ ಎಲ್ಲಾ ಕಡೆನೂ ನಾವು ಓಡಾಡ್ತಿರ್ತೀವಿ, ಆದ್ರೆ ಸಿಗೋದಿಲ್ಲ. ಅದ್ ಯಾರಾದ್ರೂ ನೋಡಿದ್ರಂದ್ರೆ ಅವರು ವೆರಿ ಲಕ್ಕಿ ಪರ್ಸನ್. ಮುಖ್ಯವಾಗಿ ಹಾರ್ನ್ಬಿಲ್ ವಿಶೇಷ ಏನಂದ್ರೆ ಅದು ತನ್ನ ಒಂದು ಜೀವನ ಶೈಲಿಯಿಂದ ನಮ್ಮನ್ನು ಬಹಳ ಅಟ್ರಾಕ್ಟ್ ಮಾಡುತ್ತೆ. ಮತ್ತೊಂದೇನಂದ್ರೆ ಈ ಕಾಡನ್ನ ಮಾಡ್ತಾ ಇದೆ. ಇವತ್ತೇನಾದ್ರೂ ಇಷ್ಟೊಂದು ಕಾಡು ನೋಡ್ತಾ ಇದೀವಿ ಅಂದ್ರೆ ಅದು ಮುಖ್ಯ ಕಾರಣ ಹಾರ್ನ್ಬಿಲ್ ಹಕ್ಕಿಗಳು. ಏನಂದ್ರೆ ಅದು ಆ, ಮುಖ್ಯವಾಗಿ ಹಣ್ಣುಗಳನ್ನ ತಿಂದು ಬದುಕುವಂತ ಹಕ್ಕಿ. ಬೇರೆ ಸೀಸನ್ ಅಲ್ಲಿ ಅದು ಲಿಸರ್ಡು, ಬಟರ್ಫ್ಲೈ, ಫ್ರಾಕ್ಸ್ ಇವುಗಳನ್ನೆಲ್ಲ ತಿಂತಾ ಇರುತ್ತೆ. ಆದ್ರೆ ಮೇನ್ ಡಯಟ್ ಫ್ರೂಟ್ಸು. ಹಾಗಾಗಿ ಅದು ಹಣ್ಣುಗಳನ್ನ ಹುಡುಕ್ತಾ ಬೇರೆ ಬೇರೆ ಕಡೆ ಹೋಗ್ತಾ ಇರುತ್ತೆ. ಸುಮಾರು ಒಂದು ನಲವತ್ತು ಎಂಟು ತರದ ಹಣ್ಣುಗಳನ್ನ ಅದು ತಿಂತಾ ಇರುತ್ತೆ. ಸೊ ಎಲ್ಲೆಲ್ಲ ಅದು ಟ್ರಾವೆಲಿಂಗ್ ಮಾಡ್ತಾ ಇರುತ್ತೆ, ಅಲ್ಲಿ ಅವುಗಳ ಹಿಕ್ಕೆ ಬೀಳೋದ್ರಿಂದ ಅಲ್ಲಿ ಒಂದು ಮರ ಹುಟ್ಕೊಳ್ಳುತ್ತೆ. ಹಾಗಾಗಿ ಈ ಹಾರ್ನ್ಬಿಲ್ ಹಕ್ಕಿಗಳಿಗೆ ನಾವು ಕಾಡಿನ ರೈತ, ಕೃಷಿಕ, ಮಿತ್ರ ಅಂತ ಹೇಳ್ತೀವಿ.
Canara plus news, Dandeli.